ಈಗ ನಾನೇನು ತಪ್ಪು ಮಾಡಿದ್ದೀನಿ ಇದರಲ್ಲಿ ಅಂತ ಕೇಳಿದ್ರೆ ಇದಕ್ಕೆ ಉತ್ತರ ಇಲ್ಲ, ಉದಾಹರಣೆ ಇಲ್ಲ. ಈಗ ನನಗೆ ನ್ಯಾಯ ಮಾಡಿಕೊಡ್ಬೇಕು. ಯಾರು ನ್ಯಾಯ ಮಾಡಿಕೊಡೋದು? ಈಗ 15 ದಿವಸದಿಂದ ಓಡ್ತೈತೆ ನೀರು, ನನ್ನ ಗಮನಕ್ಕೆ ಬಂದಿಲ್ಲ ಇದು. ನಾನು ಯಾರೋ ಬಂದು ಹೇಳಿದಾಗ ನಾನು ನೆನ್ನೆ ಎಲ್ಲ ಮೊನ್ನೆ ಬಂದು ನೋಡಿ ಪುರಸಭೆಗೆ ಅರ್ಜಿ ಕೊಟ್ಟಿದ್ದೀನಿ. ಈಗ ನನಗೆ ಹಿಂಗೆ ತೊಂದರೆ ಆಗಿದೆ, ಇದನ್ನ ದಯವಿಟ್ಟು ನ್ಯಾಯ ಕೊಡಬೇಕು ಅಂತ ನಾನು ಪುರಸಭೆ ಅವ್ರನ್ನೂ ಕೇಳ್ಕೊಳ್ತಾ ಇದ್ದೀನಿ, ಕೃಷಿ ಇಲಾಖೆಯವ್ರನ್ನೂ ಕೇಳ್ಕೊಳ್ತಾ ಇದ್ದೀನಿ.
ಆನೇಕಲ್ ತಾಲೂಕಿನ ಚಂದಾಪುರ ಕೀರ್ತನ ಹೋಟೆಲ್ ಸಮೀಪದಲ್ಲಿರುವ ರಾಮಸಾಗರ ಭಾಸ್ಕರ್ ರೆಡ್ಡಿರವರಿಗೆ ಸೇರಿದ ಜಮೀನಿಗೆ ಚಂದಾಪುರ ಪುರಸಭೆ ಅಧಿಕಾರಿಗಳ ನಿರ್ಲಕ್ಷ್ಯತೆಯಿಂದ ರಾಜಕಾಲುವೆಯಲ್ಲಿ ಹರಿದು ಹೋಗಬೇಕಿದ್ದ ಒಳಚರಂಡಿ ನೀರು ರಾಮಸಾಗರ ಭಾಸ್ಕರ್ ರೆಡ್ಡಿರವರಿಗೆ ಸೇರಿದ ಜಮೀನಿಗೆ ಬಂದು ಸೇರುತ್ತಿದ್ದು ಕೂಡಲೇ ಚಂದಾಪುರ ಪುರಸಭೆ ಅಧಿಕಾರಿಗಳು ಸಮಸ್ಯೆಯನ್ನು ಬಗೆಹರಿಸಬೇಕು, ಇಲ್ಲವಾದಲ್ಲಿ ನಿಮ್ಮ ವಿರುದ್ಧ ಮೇಲ್ ಅಧಿಕಾರಿಗಳಿಗೆ ದೂರು ನೀಡಲಾಗುವುದು ಎಂದು ರಾಮಸಾಗರ ಭಾಸ್ಕರ್ ರೆಡ್ಡಿರವರು ತಿಳಿಸಿದರು. ಇನ್ನು ಸ್ಥಳದಲ್ಲಿ ಚಂದಾಪುರ ಪುರಸಭೆ ಅಧಿಕಾರಿಗಳು ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿ ಕೂಡಲೇ ಸಮಸ್ಯೆಯನ್ನು ಬಗೆಹರಿಸುತ್ತೇವೆ ಎಂದು ತಿಳಿಸಿದರು.
ಈ ಜಮೀನಿಗೆ ನಾನು ರಿಟರ್ನ್ ವಾಲ್ ಹಾಕಿ ಸರ್ವೆ ಮಾಡಿ ಕೃಷಿ ಇಲಾಖೆಯವ್ರಿಗೆ ನೋಟಿಸ್ ಕೊಟ್ಟು ಸರ್ವೆ ಮಾಡಿ ನಾನು ರಿಟರ್ನ್ ವಾಲ್ ಹಾಕ್ಕೊಂಡಿದ್ದೀನಿ. ಇವಾಗ ಇವರು ಗುತ್ತಿಗೆದಾರರು ಇಲ್ಲಿ ಒಳಗಡೆ ಚೇಂಬರ್ನ ಕಿತ್ತು ಈ ನೀರನ್ನ ಈ ಥರ ನಮ್ಮ ಜಮೀನಿಗೆ ಬಿಟ್ಟಿದ್ದಾರೆ. ಇದನ್ನ ಕೇಳಿದ್ರೆ ಪುರಸಭೆಯವ್ರ ಮೇಲೆ ಇವ್ರು ಹೇಳೋದು, ಪುರಸಭೆಯವರು ನಮ್ಗೆ ಅರ್ಜಿನೇ ಬಂದಿಲ್ಲ, ನೋಟಿಸ್ ನಮ್ಮ ಗಮನಕ್ಕೆ ಬಂದಿಲ್ಲ ಅಂತ. ಪುರಸಭೆ ಇಂಜಿನಿಯರ್ ಅವರು ಇವರು, ಇವ್ರನ್ನ ಕೇಳಿದ್ರೆ ನಮಗೇನು ಅದ್ರ ಮಾಹಿತಿನೇ ಗೊತ್ತಿಲ್ಲ ಅಂತ. ಇವರು ಗುತ್ತಿಗೆದಾರರು, ಇವ್ರನ್ನ ಕೇಳಿದ್ರೆ ನಾವೇನು ನಮಗೇನು ಗೊತ್ತಿಲ್ಲ, ನಾವು ಟೆಂಡರ್ ತಗೊಂಡಿದ್ದೀವಿ, ನಾವು ಮಾಡಿದ್ದೀವಿ ಅಂತ ಹೇಳಿ. ಈಗ ನಾನೇನು ತಪ್ಪು ಮಾಡಿದ್ದೀನಿ ಇದರಲ್ಲಿ ಅಂತ ಕೇಳಿದ್ರೆ ಇದಕ್ಕೆ ಉತ್ತರ ಇಲ್ಲ, ಉದಾಹರಣೆ ಇಲ್ಲ. ಈಗ ನನಗೆ ನ್ಯಾಯ ಮಾಡಿಕೊಡ್ಬೇಕು. ಯಾರು ನ್ಯಾಯ ಮಾಡಿಕೊಡೋದು?
ಪುರಸಭೆಗೆ ಅರ್ಜಿ ಕೊಟ್ಟಿದ್ದೀರಾ ಸರ್ ಅಂತ?
ಪುರಸಭೆಗೆ ಅರ್ಜಿ ಕೊಟ್ಟಿದ್ದೀನಿ, ನಾನು ಕೊಟ್ಟಿದ್ದೀನಿ ಅರ್ಜಿ.
ಏನು ಹೇಳ್ರಿ ಸರ್ ಪುರಸಭೆ ಅವರು?
ಮಾಡ್ತೀವಿ ಅಂತಾರೆ, ಬಂದಿದ್ದಾರೆ, ಈಗ ಇಲ್ಲೇ ಇದ್ದಾರೆ. ಈಗ 15 ದಿವಸದಿಂದ ಓಡ್ತೈತೆ ನೀರು, ನನ್ನ ಗಮನಕ್ಕೆ ಬಂದಿಲ್ಲ ಇದು. ನಾನು ಯಾರೋ ಬಂದು ಹೇಳಿದಾಗ ನಾನು ನೆನ್ನೆ ಎಲ್ಲ ಮೊನ್ನೆ ಬಂದು ನೋಡಿ ಪುರಸಭೆಗೆ ಅರ್ಜಿ ಕೊಟ್ಟಿದ್ದೀನಿ. ಈಗ ನನಗೆ ಹಿಂಗೆ ತೊಂದರೆ ಆಗಿದೆ, ಇದನ್ನ ದಯವಿಟ್ಟು ನ್ಯಾಯ ಕೊಡಬೇಕು ಅಂತ ನಾನು ಪುರಸಭೆ ಅವ್ರನ್ನೂ ಕೇಳ್ಕೊಳ್ತಾ ಇದ್ದೀನಿ, ಕೃಷಿ ಇಲಾಖೆಯವ್ರನ್ನೂ ಕೇಳ್ಕೊಳ್ತಾ ಇದ್ದೀನಿ. ಸಾರ್ವಜನಿಕರದ್ದು ಚೇಂಬರು ಯಾರೇ ಆಗಲಿ ಸಾರ್ವಜನಿಕರ ಚೇಂಬರ್ನ ಇಲ್ಲ ಅವ್ರ ಗಮನಕ್ಕೆ ಒಂದು ನೋಟಿಸ್ ಕೊಟ್ಟು, ಪುರಸಭೆಯವ್ರಿಗೆ ನೋಟಿಸ್ ಕೊಟ್ಟು ಅದನ್ನ ಕಾಮಗಾರಿ ಮಾಡಬೇಕಾ, ಇಲ್ಲ ಅವ್ರ ಕಳಪೆನೇ ಮಾಡಿರಲಿ ಇನ್ನೊಂದೇ ಮಾಡಿರಲಿ, ಅವ್ರ ಗಮನಕ್ಕೆ ತರ್ದೀರಾ? ಹಿಂಗೆಲ್ಲ ಮಾಡೋಕ್ಕೆ ಯಾರು ಹೇಳಿದ್ರು? ಗುತ್ತಿಗೆದಾರರ ಕೆಲಸನ ಇದು? ಹಿಂಗೇನ ಗುತ್ತಿಗೆದಾರರು ಮಾಡೋದು? ಹಾಂ, ಅದನ್ನ ಏನೇ ಆಗಿರಲಿ, ಕಳಪೆ ಕಾಮಗಾರಿನೇ ಆಗಿರಲಿ ಅದು, ಇವರು ಪುರಸಭೆ ಅವ್ರ ಗಮನಕ್ಕೆ ತಂದು ಅವ್ರ ಇಂಜಿನಿಯರ್ನ ಕರೆಸಿ, ಏನಪ್ಪ ನಿಮ್ಮ ಚೇಂಬರ್ ಹಿಂಗೈತೆ, ನಾವು ಕೆಲಸ ಮಾಡ್ಬೇಕು, ಇದನ್ನ ತೆರವು ಮಾಡಿಕೊಡಿ ನಮಗೆ ಅಂತ ಕೇಳ್ಬಿಟ್ಟು ಆ ತೆರವು ಮಾಡಿದ್ಮೇಲೆ ತಾನೇ ಮಾಡಬೇಕು. ಏಕಾಏಕಿ ಬಂದು ಇಲ್ಲಿ ಗುತ್ತಿಗೆದಾರರು ಹಿಂಗೆ ಮಾಡಿಬಿಟ್ಟು ಹಿಂಗೆ ನೀರು ಹಿಂಗೆ ತಿರ್ಸ್ಬಿಟ್ಟು ನನಗೇನು ಗೊತ್ತಿಲ್ಲ ಅಂದರೆ ಯಾರು ಕೇಳ್ತಾರೆ? ಯಾರು ಕೇಳೋರು ಇದನ್ನ? ಯಾರಪ್ಪ ಇದಕ್ಕೆ ಉತ್ತರ?
ದಯವಿಟ್ಟು ಇದಲ್ಲ, ಇದು ಏನೋ ಬೇಗ ಪರಿಹಾರ ಮಾಡಲಿ. ಅಲ್ಲಿ ಹೊಡೆದು ನೀರು ಬಿಟ್ಟಿರೋದು.
ಇಲ್ಲಿ ಅವರು ಜಮೀನು ಮಾಲೀಕರು ಹೇಳ್ತಾ ಇದ್ದಾರೆ, ಅವ್ರ ಜಮೀನಿಗೆ ನೀರು ಹೋಗಿದೆ, ಇಲ್ಲ ಅಂತ ಹೇಳ್ತಿಲ್ಲ. ಸೊ ಹಾಗಾಗಿ ಅವ್ರ ನೋವಲ್ಲಿ ಅವ್ರ ಅಳಿಲು ತೋಡ್ಕೊಳ್ಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ ಇಲ್ಲಿ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಪೈಪ್ ಲೈನ್ ಹಾಕಿದ್ದಾರೆ, UGD line. ಇದು ಕೃಷಿ ಇಲಾಖೆಗೆ ಸಂಬಂಧಪಟ್ಟಂತ ಜಾಗ ಇದು. ಈ ಜಾಗದಲ್ಲಿ ಟೆಂಡರ್ ನಮ್ಗಾಗಿದೆ, ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಟೆಂಡರ್ ಕೊಟ್ಟಿದ್ದಾರೆ ಕಾಂಪೌಂಡ್ ಕಟ್ಟಲಿಕ್ಕೆ. ಸೊ ನಾವಿಲ್ಲಿ ಕಾಂಪೌಂಡ್ಗೆ ಅವರು ನಮಗೆ ಸೂಚನೆ ಕೊಟ್ಟಿದ್ದು, ಇದು ಒತ್ತುವರಿ ಮಾಡ್ಕೊಂಡಿದ್ದಾರೆ, ಆದ್ರೂ ಪರವಾಗಿಲ್ಲ ರಸ್ತೆ ಪಕ್ಕದಲ್ಲೇ ಹಾಕಿ ಕಾಂಪೌಂಡ್ ಅಂತ ಎಲ್ಲ ಅಧಿಕಾರಿಗಳ ಎದುರುಗಡೆ ನಿಂತ್ಕೊಂಡು ನಾವಿಲ್ಲಿ ಮಾಡಿದ್ದು ಕೆಲಸ. ಮಾಡಬೇಕಾದ್ರೆ ಇಲ್ಲಿ ನೋಡಿ, ಇಲ್ಲಿ UGD line ಮಾಡಿದ್ದಾರೆ. ಸೊ UGD line ಯಾವತ್ತೇ ಆಗಲಿ ಮಿನಿಮಮ್ 2 ಮೀಟರ್ ಡೆಪ್ತ್ಗೆ ಹೋಗ್ಬೇಕು ಲೈನು. ಇಲ್ಲಿ ನಿಮ್ಮ ಕಣ್ಣಿಗೆ ಕಾಣಿಸ್ತಾ ಇದೆ, ಒಂದ್ ಅಡಿಯಲ್ಲೂ ಇಲ್ಲ UGD line. ಎಷ್ಟು ಕಳಪೆ ಕಾಮಗಾರಿ ಮಾಡಿದ್ದಾರೆ ಮುನ್ಸಿಪಲ್ ಅನ್ನೋದು ಇಲ್ಲೇ ಎದ್ದು ಕಾಣಿಸ್ತಾ ಇದೆ ಇದರಲ್ಲಿ. ಸೊ ಇಲ್ಲಿ ಒಂದಡಿಗಿರುತ್ತೆ ಅನ್ನೋದು ನಮಗೂ ಐಡಿಯಾ ಇಲ್ಲ, ಯಾರಿಗೂ ಐಡಿಯಾ ಇಲ್ಲ. ಸೊ ಮಾಡಿದರೆ ಅದು ಲೈಟಾಗಿ ಬ್ರೋಕ್ ಆಗಿದ ತಕ್ಷಣ ನಾವು ಹಾಗೆ ನಿಲ್ಲಿಸ್ಬಿಟ್ಟಿದ್ವಿ. ಆಮೇಲೆ ಇಲ್ಲಿ ಪುರಸಭೆಯವರು ಮತ್ತು ಇಲ್ಲಿ ಸುತ್ತಮುತ್ತ ಗ್ರಾಮಸ್ಥರಿಗೆ ಎಲ್ಲ ನೀರು ಬ್ಲಾಕ್ ಆಗ್ತಾ ಇದೆ, ಬಂದು ಅದನ್ನೊಂಚೂರು ಓಪನ್ ಮಾಡಿಕೊಡಿ ಅಂತ ಪಾಪ ಪುರಸಭೆ ಇಂಜಿನಿಯರ್ ಅವ್ರಿಗೆ ಎಲ್ಲ ಇಲ್ಲಿರ್ತಕ್ಕಂಥ ಸ್ಥಳೀಯರು ಅವ್ರಿಗೆ ಕೇಳ್ಕೊಂಡ ಮೇಲೆ ಸೊ ಇಂಜಿನಿಯರ್ ಬಂದು ಸ್ವಲ್ಪ ಇಲ್ಲಿ ಓಪನ್ ಮಾಡಿಸಿದ್ದಾರೆ. ಓಪನ್ ಮಾಡಿಸಿದ್ಮೇಲೆ ನೀರು ಹೋಗೋಕೆ ದಾರಿ ಇಲ್ದಿರ ಏನಾಗಿದೆ, ಅವ್ರ ಜಮೀನಿಗೆ ಹೋಗಿದೆ. ಇದೇ ವಾಸ್ತವಿಕತೆ. ಇಲ್ಲಿ ಯಾರೂ ಬೇಕು ಅಂತ ಇಲ್ಲಿ ತಪ್ಪು ಮಾಡಲಿಲ್ಲ, ಕಾಲ್ಪನಿಕವಾಗಿ ಇಲ್ಲಿ ಕೆಲಸ ಮಾಡ್ಬೇಕಾದ್ರೆ ಆಗೋಗಿದೆ. ಸೊ ಅದನ್ನೇನಿದೆಯೋ ಈಗ ಅಧಿಕಾರಿಗಳಿಗೆ ನಾವು ವಿಚಾರ ಅವತ್ತೇ ತಿಳಿಸಿದ್ದೀವಿ. ಅಧಿಕಾರಿಗಳಿಗೆ ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಬಂದು ಅದನ್ನು ಈ ಕೂಡಲೇ ಅವ್ರಿಗೆ ಬಗೆಹರಿಸಿ ಅವ್ರಿಗೂ ನ್ಯಾಯ ಕೊಡಿಸ್ಲಿ, ತಪ್ಪೇನಿಲ್ಲ ಅವ್ರು ಕೇಳೋದ್ರಲ್ಲಿ. ಇಷ್ಟೇ ನನ್ನ ಮಾತು.
ಸಭೆಯಿಂದ ನಾನು ಆದರ್ಶ್ ಅಂತ ಇಂಜಿನಿಯರು. ನಾವು ಕೆಲಸ ಸ್ಟಾರ್ಟ್ ಮಾಡಬೇಕಾದಾಗ ಸಂಬಂಧಪಟ್ಟ ಇಲಾಖೆ, ಕೃಷಿ ಇಲಾಖೆಯವರು ನಮಗೊಂದು ಪತ್ರ ಬರಿಬೇಕೇನಂತ, ನಮ್ಮ ಜಾಗದಲ್ಲಿ ನಿಮ್ಮ ಚೇಂಬರ್ ಇದೆ ಅಂತೇಳಿ ಬರಿಬೇಕಾಗಿತ್ತು. ಆಮೇಲೆ ಸರ್ವೆ ಮಾಡಬೇಕಾದಾಗ ನಮ್ಮನ್ನ ಕರೆಸಿ ಸರ್ವೆ ಮಾಡಬೇಕಾಗಿತ್ತು, ನಮ್ಮ ಜಾಗ ಇಲ್ಲಿ ಬರುತ್ತೆ ಅಂತೇಳಿ. ಯಾವ ಕೆಲಸನೂ ಆಗಿಲ್ಲ, ಅವ್ರಿಗೆ ಇಂಟಿಮೇಟ್ ಮಾಡಿಲ್ಲ. ಏಕಾಏಕಿ JCB ತೊಗೊಂಡ್ಬಿಟ್ಟು ನಮ್ಮದು ಮ್ಯಾನುವಲ್ ಇದು ಮಾಡಿದ್ದಾರೆ. ನಮ್ಮ ಮೋರೆವರ್ ಕಾಮಗಾರಿ ಬಗ್ಗೆ, ಇದ್ರದ್ದು ಗುಣಮಟ್ಟದ ಬಗ್ಗೆ ಮಾತಾಡೋದಾದ್ರೆ, ಈಗ ಇಷ್ಟು ವರ್ಷದಿಂದ ಪ್ರಾಬ್ಲಮ್, ಈಗೇನು ನೀರು ಲೀಕೇಜ್ ಆಗ್ತಿದ್ದಿಲ್ಲ, ಮತ್ತೊಂದು ಆಗ್ತಿಲ್ಲ, ಸರಾಗ ಹೋಗ್ತಿತ್ತು, ಅದ್ರ ಬಗ್ಗೆ ಪ್ರಾಬ್ಲಮ್ ಇದ್ದಿಲ್ಲ. ಈ ಪ್ರಾಬ್ಲಮ್ ಆಗಿರೋದು ಯಾವಾಗ ಅರ್ತ್ ವರ್ಕ್ ಮಾಡಿದ್ರು, ಅರ್ತ್ ವರ್ಕ್ ಮಾಡಿದಾಗ ಇದು ಡ್ಯಾಮೇಜ್ ಆಗ್ಬಿಟ್ಟು ಚೇಂಬರು ನೀರು ಹೊರಗೆ ಬಂದಾಗ ಇದಿಷ್ಟು ಪ್ರಾಬ್ಲಮ್ ಆಗಿರೋದು. ಈಗ ನಮ್ಮ ಚೀಫ್ ಆಫೀಸರ್ ಹತ್ರ ನಾವು ಮಾತಾಡ್ತೀವಿ ಸರ್, ಇದಕ್ಕೇನು ಪರ್ಯಾಯ ವ್ಯವಸ್ಥೆ ಮಾಡಬೇಕು ಅದು ಪರ್ಯಾಯ ಮಾಡಿ ಕೊಡ್ತೀವಿ ಅವ್ರಿಗೆ, ಮಾಲೀಕದಾರರಿಗಾಗಲಿ ಮತ್ತೊಬ್ರಿಗಾಗಲಿ ಅದರಿಂದ ಯಾವ ತೊಂದರೆ ಆಗ್ದಿದ್ದಂಗೆ.
ಸರ್. ಈಗ.
ಈಗ ಮತ್ತೆ ಅವ್ರದ್ದು ಜಮೀನಲ್ಲಿ ಇಲ್ದಿದ್ದಂಗೆ ಪಕ್ಕದ ಸ್ಥಳಾಂತರ ಮಾಡೋಕ್ಕೆ ಅವ್ರೊಂದು ಲೆಟರ್ ಬರ್ದಿದ್ರೆ ನಾವು ಇಮಿಡಿಯೇಟ್ಲಿ ಮಾಡ್ತಿದ್ವಿ. ಅವರು ನಮಗೆ ಅಟ್ಲೀಸ್ಟ್ ಇದು ಬೇರೆ ಥರ ಕೆಲಸ ಆಗಿದ್ರೆ ಅರ್ತ್ ವರ್ಕ್ ಮತ್ತೊಂದಾದರೆ ಒಂದಿನದಲ್ಲಿ ಆಗ್ತಿತ್ತು. ಚೇಂಬರಲ್ಲಿ ಮಾಡಬೇಕಂದ್ರೆ ನಮಗೆ ಮಿನಿಮಮ್ 7 ಡೇಸಲ್ಲಿ ಟೈಮ್ ಬೇಕಾಗಿತ್ತು. ಅವ್ರು ಇಂಟಿಮೇಟ್ ಮಾಡಿದ್ರೆ ನಾವು ಮಾಡಿ ಕೊಡ್ತೀವಿ. ತದನಂತರ ಕಾಂಪೌಂಡ್ ಸ್ಟಾರ್ಟ್ ಮಾಡಿದ್ರೆ ಇದು ಯಾವ ಸಮಸ್ಯೆ ಬರ್ತಾ ಇದ್ದಿಲ್ಲ. ಈಗ ಸಮಸ್ಯೆ ಬಂದಿರೋದಿಲ್ಲಿ ಇಂಟಿಮೇಷನ್ ಆಗಿಲ್ಲ, ನಮ್ಮ ಡಿಪಾರ್ಟ್ಮೆಂಟ್ ಇಂಟಿಮೇಷನ್ ಆಗಿಲ್ಲ. ಆ ಸಂಬಂಧಪಟ್ಟ ನಾನು ಮೊನ್ನೆ ಫೋನಲ್ಲಿ ಮಾತಾಡಿದ್ದೀನಿ, ಅವ್ರು ಇದ್ಕೊಂಡು ಆಯ್ತು ರೆಕ್ಟಿಫೈ ಮಾಡಿ ಕೊಡ್ತೀವಿ ಅಂತ ಹೇಳಿದ್ರು. ಬಟ್ ಇದುವರೆಗೆ ಯಾವ್ದು ರೆಕ್ಟಿಫಿಕೇಶನ್ ಕೆಲಸ ಆಗಿಲ್ಲ. ಕಾಮಗಾರಿ ಮಾಡ್ಬೇಕಾದ್ರೆ ಸ್ವಲ್ಪ ಆಗ್ತಿರ್ತದೆ, ಬಟ್ ಇಮಿಡಿಯೇಟ್ ರೆಕ್ಟಿಫಿಕೇಶನ್ ಮಾಡಬೇಕಾಗುತ್ತೆ, ಅದು ಅವ್ರ ಕಡೆಯಿಂದ ಕೂಡ ಆಗಿಲ್ಲ. ಈಗ ನಮ್ಮ ಚೀಫ್ ಆಫೀಸರ್ ಮುಂದೆ ತಂದಿದ್ದೀವಿ ಸರ್. ನೆಕ್ಸ್ಟ್ ಅವ್ರು ಏನು ಅವರು ಗೈಡ್ಲೈನ್ಸ್ ಮೇಲೆ ಹೊಸದಾಗಿ ಬರೀ ಚೇಂಬರ್ ಶಿಫ್ಟ್ ಮಾಡೋ ವ್ಯವಸ್ಥೆ ಮಾಡಿಕೊಡ್ತೀವಿ ಸರ್.
ಸರ್, ಈಗ ನಿಮಗೆ ಕಾಮಗಾರಿ ಮಾಡುವಾಗ ನಿಮ್ಗೆ ಯಾವುದೇ ರೀತಿ ಮಾಹಿತಿ ಕೊಟ್ಟಿಲ್ಲ ಸರ್ ಹಾಗಾದರೆ?
ಇಲ್ಲ, ಯಾವ ಮಾಹಿತಿ ಬಂದಿಲ್ಲ. ಫಸ್ಟ್ ಯಾವುದು ಲೆಟರ್ ಸರ್, ಈಗ ಡಿಪಾರ್ಟ್ಮೆಂಟ್ ಟು ಡಿಪಾರ್ಟ್ಮೆಂಟು ಲೆಟರ್ಗಳು ಕರೆಸ್ಕೊಂಡು ಹಾಕ್ಬೇಕು ಸರ್. ಸರ್ವೆ ಮಾಡ್ತಿದ್ದೀವಿ ಅಂದರೆ ನಮ್ಮ ಜಮೀನಿರೋರಿಗೆ ಬರುತ್ತೆ, ನಮ್ಮ ಜಾಗ ಇರೋರಿಗೆ ಬರುತ್ತೆ ಅಂತ ಹಾಕ್ಬೇಕಾಗಿತ್ತು. ಅದು ಆಗಿಲ್ಲ. ಅದಾದಮೇಲೆ ಅಟ್ಲೀಸ್ಟ್ ಹಿಂಗೆ ಕಾಮಗಾರಿ ಸ್ಟಾರ್ಟ್ ಮಾಡ್ತಿದ್ದೀವಿ, ನಿಮ್ಮ ಸಂಬಂಧಪಟ್ಟ ನಿಮ್ಮ ಇಲಾಖೆ ಸಂಬಂಧಪಟ್ಟವ್ರನ್ನ ಕಳಿಸಿ ಅಂತ ಹೇಳ್ಬೇಕಾಗಿತ್ತು. ಯಾರು ನಮ್ಗೆ ಇಂಟಿಮೇಟ್ ಮಾಡಿಲ್ಲ ಸರ್. ಹೀಗಾಗಿ ಡ್ಯಾಮೇಜ್ ಆದಮೇಲೆ ನಮ್ಗೆ ವಿಷಯ ಗೊತ್ತಾಗಿದ್ದು. ನಾವು ಡ್ಯಾಮೇಜ್ ಬಂದುಬಿಟ್ಟು ಅದು ನೋಡಿದ್ವಿ ಸರ್. ಆಮೇಲೆ ಅವರು ಮಾಲೀಕರು ಕೂಡ ನಿನ್ನೆ ಮೊನ್ನೆ ಒಂದು ಲೆಟರ್ ಕೊಟ್ಟಿದ್ದಾರೆ. ಆ ಲೆಟರ್ಗೆ ನಾವು ಕರೆಸ್ಕೊಂಡು ಮಾಡಿದ್ದೀವಿ ಸರ್. ಈಗ ಅದೇನು ರೆಕ್ಟಿಫಿಕೇಶನ್ ವರ್ಕ್ ಮಾಡಬೇಕು, ಮಾಡಿಕೊಡ್ತೀವಿ ಸರ್.
ಇದು ಪರಿಹಾರ ಏನು ಮಾಡ್ತೀರಾ ಸರ್?
ಸರ್, ಈ ಚೇಂಬರ್ ಶಿಫ್ಟ್ ಮಾಡಿ ಕೊಡ್ತೀವಿ. ಅದನ್ನು ಮತ್ತೆ ಈಗ ಮುಂದ್ಗಡೆ ಏನು ಚೇಂಬರ್ ಇದೆ ಅಲ್ವಾ, ಅಲ್ಲಿ ಲಿಂಕ್ ಮಾಡಿ ಕೊಡ್ತೀವಿ.
ಅವ್ರು ಹೇಳಿಗೆ ಫೋನ್ ಮಾಡ್ಬಿಟ್ಟು ಇಲ್ಲಿ ಬಂದು ಏನೋ ಮಾತಾಡ್ಕೊಳ್ಳಿ ಕೇಳಿ ಅವ್ರು ಬಂದು.
ಎರಡು ಚೇಂಬರ್ ಶಿಫ್ಟ್ ಮಾಡಬೇಕು, ಶಿಫ್ಟ್ ಮಾಡಿ ಕೊಡ್ತೀವಿ ಸರ್.